ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಇಂದಿನ ಎಲ್ಲ ಎಪಿಸೋಡ್ಗಳಲ್ಲೂ ಕೂಡ ಮನೆಯಲ್ಲೇ ಇರತಕ್ಕಂಥ ಪದಾರ್ಥಗಳನ್ನು ಬಳಸಿ ಮತ್ತು ಗಿಡಮೂಲಿಕೆಗಳನ್ನು ಬಳಸಿ ಯಾವ ರೀತಿ ನಮಗೆ ಬಂದಿರತಕ್ಕಂಥ ಅನಾರೋಗ್ಯ ಸಮಸ್ಯೆಯನ್ನು ಯಾವ ರೀತಿ ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿಯನ್ನು ಕೊಡ್ತಾ ಬಂದಿದ್ದೀನಿ. ಯಾರು ಹೊಸಬರು ಹೊಸದಾಗಿ ಈ ಚಾನಲ್ನ ನೋಡ್ತಾ ಇದ್ದರೆ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ. ಯಾಕೆಂದರೆ ಸಂಪೂರ್ಣವಾದ ಸರಳವಾದ ಮನೆಮದ್ದನ್ನು ಬಳಸಿ ಯಾವ ರೀತಿ ದೊಡ್ಡ ಮತ್ತು ಸಣ್ಣ ಸರ್ಜರಿಗೆ ಹೋಗ್ತಕ್ಕಂಥ ಆರೋಗ್ಯದ ಸಮಸ್ಯೆ ಮತ್ತು ಸಣ್ಣ ಪುಟ್ಟ ನಾವು ಮನೆಯಲ್ಲೇ ಬರ್ತಕ್ಕಂಥ ಆರೋಗ್ಯದ ಸಮಸ್ಯೆಯನ್ನು ಕೂಡ ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ, ಸರಿ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿ ಸಿಗ್ತಕ್ಕಂಥ ಒಂದು ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು. ಸ್ನೇಹಿತರೆ, ಈ ದಿವಸ ಉಬ್ಬುಸ ಉಬ್ಸ ಇರೋವಂಥವ್ರು ಅವ್ರಿಗೆ ಏನಾಗುತ್ತೆ ಅಂತ ಅಂದರೆ, ಯಾಕಪ್ಪ ಈ ಒಂದು ಸಮಸ್ಯೆ ಬಂದ್ಬಿಟ್ಟಿದೆ ಅಂತ ಅನ್ನಿಸ್ತಾ ಇರುತ್ತೆ. ಅವ್ರಿಗೆ ಡೌಟ್ ಇರುತ್ತೆ ಅವಾಗವಾಗ. ಏನು ಡೌಟ್ ಅಂತಂದರೆ, ಸೊ ಯಾವಾಗ ಹೃದಯ ಸಮಸ್ಯೆ ಆಗೋಗುತ್ತೋ, ಯಾವಾಗ ಹೃದಯ ನಿಂತೋಗುತ್ತೋ ಅನ್ನೋ ಒಂದು ಭಯದಲ್ಲಿ ಉಸಿರಾಡ್ತಾ ಇರ್ತಾರೆ. ಈ ಒಂದು ಸಮಸ್ಯೆ ಇರತಕ್ಕಂಥವ್ರು ದಯವಿಟ್ಟು ರಸಬಾಳೆಹಣ್ಣು, ಅಂಗಡಿನಲ್ಲಿ ಸಿಗುತ್ತೆ ರಸಬಾಳೆಹಣ್ಣು, ರಸಬಾಳೆಹಣ್ಣನ್ನು ತೆಗೆದುಕೊಳ್ಳಿ. ಅದಕ್ಕೆ ಗೋಮೂತ್ರವನ್ನು ಬಳಸಿ, ರಸಬಾಳೆಹಣ್ಣಿನ ಜೊತೆಗೆ ಗೋಮೂತ್ರವನ್ನು ಬೆರೆಸಿಕೊಂಡು ಮಿಶ್ರಣ ಮಾಡಿ ಬೆಳಗ್ಗೆ ಮತ್ತು ಸಾಯಂಕಾಲ ಊಟಕ್ಕಿಂತ ಅರ್ಧ ಗಂಟೆ ಮುಂಚೆ ಸೇವಿಸ್ತಾ ಬಂದರೆ ನಿಮಗೆ ಬಂದಿರತಕ್ಕಂಥ ಈ ಉಬ್ಬುಸ ಅನ್ನೋ ಅಂತಕ್ಕಂಥ ಒಂದು ಕಾಯಿಲೆ ರೋಗ ಸಂಪೂರ್ಣವಾಗಿ ಗುಣವಾಗುತ್ತೆ ಸ್ನೇಹಿತರೆ. ಸೊ ಇನ್ನೊಂದು ಪರ್ಯಾಯವಾದ ಮನೆಮದ್ದು, ಇನ್ನೊಂದು ಇದು ಇಲ್ಲ ಅಂದರೆ ಇನ್ನೊಂದು ಏನು ಮಾಡ್ಬೋದು ಅಂತ ಅಂದರೆ, ಎಕ್ಕದ ಹೂಗಳನ್ನು, ಹಸಿ ಎಕ್ಕದ ಹೂಗಳನ್ನು ತೆಗೆದುಕೊಂಡು ಮತ್ತು ಅದರ ಜೊತೆಗೆ ಕಾಳುಮೆಣಸು, ಕರಿಮೆಣಸು ಅಂತ ಏನು ಹೇಳ್ತೀವಿ, ಪೆಪ್ಪರ್, ಇದನ್ನು ಎರಡನ್ನು ಸಂಪೂರ್ಣವಾಗಿ ಮಿಶ್ರಣ ಮಾಡಿಕೊಂಡು ಹರ್ಕಬೇಕು ನುಣ್ಣಿಗೆ. ಬಿಳಿ ಹೆಕ್ಕದ ಹಸಿ ಹೂಗಳು ಮತ್ತು ಕಾಳುಮೆಣಸು ಈ ಎರಡನ್ನು ಸಮ ಪ್ರಮಾಣದಲ್ಲಿ ತೆಗೆದುಕೊಂಡು ನುಣ್ಣಿಗೆ ಹರಿದು ಪೇಸ್ಟ್ ಮಾಡಿದಾಗ ಅದು ಉಂಡೆ ಕಟ್ಟುವಂಥ ಒಂದು ಪೇಸ್ಟ್ ಥರ ಆಗುತ್ತೆ. ಉಂಡೆ ಕಟ್ಬೋದು ಅದನ್ನು. ಬಟಾಣಿಯಷ್ಟು ಗಾತ್ರದಲ್ಲಿ ಉಂಡೆಗಳನ್ನು ಕಟ್ಟಿಕೊಳ್ಳಿ. ಅದು ನೆರಳಿನಲ್ಲಿ ಒಣಗಿಸಿ ಇಟ್ಟುಕೊಂಡ್ರೆ ಅದನ್ನು ಬಳಸ್ಬೋದು. ಇದನ್ನು ಬಳಸಿದ್ರೆ ಬೆಳಗ್ಗೆ ಮತ್ತು ಸಾಯಂಕಾಲ ಊಟಕ್ಕಿಂತ ಅರ್ಧ ಗಂಟೆ ಮುಂಚೆ ಇದನ್ನು ನೀವು ಬಳಸಿದ್ರೆ ಸಂಪೂರ್ಣವಾಗಿ ಯಾರಿಗೆ ಈ ಉಬ್ಬುಸದ ಸಮಸ್ಯೆ, ಉಬ್ಬುಸದ ರೋಗ ಇದೆ ಅದರಿಂದ ಸಂಪೂರ್ಣವಾಗಿ ಹೊರಗಡೆ ಬರ್ಬೋದು. ಸ್ನೇಹಿತರೆ, ಈ ಒಂದು ಗಿಡಮೂಲಿಕೆ ಔಷಧಿನ ನೀವು ಬಳಸಿ ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅಂತ ಈ ನಾನು ಈ ಒಂದು ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮುಂದಿನ ವಿಡಿಯೋಗಳಲ್ಲೂ ಕೂಡ ಸರಳವಾದ ಮತ್ತು ಸಂಪೂರ್ಣವಾದ ಸಂಕ್ಷಿಪ್ತವಾದ ಮನೆಮದ್ದನ್ನು, ಗಿಡಮೂಲಿಕೆಯನ್ನು ಬಳಸಿ ಯಾವ ರೀತಿ ನಾನು ನಾವು ಆರೋಗ್ಯದ ಸಮಸ್ಯೆನ ಅನಾರೋಗ್ಯದ ಸಮಸ್ಯೆನ ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ನಾನು ಮಾಹಿತಿಯನ್ನು ಕೊಡ್ತೀನಿ. ನಮಸ್ಕಾರ ವೀಕ್ಷಕರೇ.